ನೆರೆದಿರತಕ್ಕಂತಹ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ TV ಮಾಧ್ಯಮದವರಿಗೂ, ಪ್ರತಿಯೊಬ್ಬರು ನನ್ನ ಸ್ನೇಹಿತರು ಎಲ್ಲರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇದು ನನ್ನ ಫಸ್ಟು ಪ್ರೆಸ್ ಮೀಟು. ಸೊ ಆದ್ದರಿಂದ ಸ್ವಲ್ಪ ಏನೋ ಗಡಿಬಿಡಿ ಆಗ್ಬೋದು, ದಯವಿಟ್ಟು ನೀವೆಲ್ಲ ತುಂಬ ಗೊತ್ತಿರುತ್ತೆ, ಸ್ವಲ್ಪ ಸುಧಾರಿಸ್ಬಿಟ್ಟು ನನಗೆ ಸಮಾಧಾನ ಮಾಡಿ, ಎಡಿಟ್ ಮಾಡಿ. ಓಕೆ, ಈ ಸಿನಿಮಾ Kedernath Kuri Farm ಅಂತೇಳಿ ಒಂದು ಕಾಮಿಡಿ ಜಾನರ್ ಸಿನಿಮಾ. ಈಗ ಎಲ್ಲರೂ ಹೇಳ್ತಾರೆ ಕಂಟೆಂಟ್ ಇಟ್ಕೊಂಡು ಬಂದೆ, ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ. ನಮ್ದು ಏನಿಲ್ಲ, ನಮ್ಮ ಪ್ರೊಡ್ಯೂಸರು ಸರು ಆಮೇಲೆ ಇವರು ತುಂಬ ಆತ್ಮೀಯರು. ಎರಡು ಜನಕ್ಕೆ ಹೋಗಿ ಒಂದು ಸುಮ್ಮನೆ ಒಂದು ಲೈನ್ ಕತೆ ಹೇಳಿದೆ, ಸರ್ ಹಿಂಗಿದೆ ಹಿಂಗಿದೆ ಹಿಂಗಿದೆ, ಏ ಚೆನ್ನಾಗಿದೆಯಲ್ವ ಅಂದ್ರೆ ಅಷ್ಟೇ. ಬಜೆಟು ಕೇಳಿಲ್ಲ ಅವರು. ಇವಾಗ ಎಲ್ಲಿವರೆಗೆ ಬಂದಿದೆ ಅಂತಲೂ ಅವ್ರು ಏನೂ ಕೇಳಿಲ್ಲ. ಸರ್ ಸಿನಿಮಾ ರೆಡಿ ಆಗಿದೆ ಮಾಡೋಣ. ಇವಾಗ ಈ ಮಟ್ಟಕ್ಕೆ ಬಂದಿದ್ದೀನಿ, ದೇವ್ರದಿಂದ ನಿಮ್ಮೆಲ್ಲರ ಎದುರುಗಡೆ ನಿಮ್ಮನ್ನು ನೋಡ್ತಾ ಇದ್ದೀನಿ, ಇದೊಂದು ಸಂತೋಷ. ಈ ಸಿನಿಮಾಕ್ಕೆ ಕೇಳಿದರು ಹೀರೋ ಹೀರೋಯಿನ್ನಾಗೆ ಯಾಕೆ ಅವರನ್ನೇ ಸೆಲೆಕ್ಟ್ ಮಾಡಿದ್ದೀರಾ ಅಂದರು. ಮನು ಕಾಮಿಡಿ ಕಿಲಾಡಿಗಳಲ್ಲಿ ಗೆದ್ದಿದ್ರು, ಎರಡು ಸುವರ್ಣ ಆಮೇಲೆ Zee TVಯಲ್ಲಿ. ಸೊ ಇವರಿಗೆ ಪೇರಾಗಿ ಬೇಕಾಗಿತ್ತು Tennis Krishna ಅವರು ಮಗಳ ಕ್ಯಾರೆಕ್ಟರ್ ಬೇಕಾಗಿತ್ತು. ಮಗಳು ಸುನಂದ ಹೊಸಪೇಟೆ ಆಮೇಲೆ Tennis Krishna ಗಂಡ ಹೆಂಡತಿ. ಅದಕ್ಕೆ ಶಿವಾನಿ ಅವರನ್ನು ನಾನು ನೋಡಿದಾಗ ಸುಮಾರಷ್ಟು ಆಡಿಷನ್ ಮಾಡಿದ್ದೆ, ಬಟ್ ಹಿಂಗೆ ಇರಬೇಕು ಅಂತ ನಾನು ಗೆಸ್ ಮಾಡ್ಕೊಂಡಿದ್ದೆ. ದೇವ್ರದಿಂದ ಅವರೊಂದು ಸಿಕ್ಕರು. ಈ ಸಿನಿಮಾ ಏನಿಲ್ಲ, ಒಂದು ಹಳ್ಳಿಯಲ್ಲಿ ನಡೆಯುವಂಥ ಒಂದು ಸುಂದರ ಕಾಮಿಡಿ ಸಿನಿಮಾ ಅಷ್ಟೇ, ಬೇರೆ ಇನ್ನೇನು ಅಂಥದ್ದೇನಿಲ್ಲ. ಇದ್ರ ಮಧ್ಯೆ ಒಂದು ಸಣ್ಣ ಥ್ರಿಲ್ ಇದೆ ಅಷ್ಟೇ. ಇಡೀ ಸಿನಿಮಾ ಯಾರೇ ಒಂದು 100 ರೂಪಾಯಿ ಕೊಟ್ಟರು ಸಹಿತ ಯಾರು ಬೈದ್ಬಿಟ್ಟಂತೂ ಹೋಗೋದಿಲ್ಲ, ಇದಂತೂ ಸತ್ಯ. ಬಂದರು ಒಂದು ಕಾಮಿಡಿ ಎಂಜಾಯ್ ಮಾಡಿದರು, ಹೊರಗೆ ಬಂದರು ಅಷ್ಟೇ. ಅದು ಬಿಟ್ಟರೆ ಇನ್ನು ಅಂಥದ್ದೇನು ಹೋರಲಾಗಿಲ್ಲ. ಇಡೀ ಸಿನಿಮಾ ಒಂದು ಮಜಾ ಕೊಡೋವಂಥ ಒಂದು ಸಿನಿಮಾ.
ಈ ಕೇದಾರನಾಥ ಕುರಿ ಫಾರಂ ಏನು? ಕೇದಾರನಾಥ ಅಂದ್ರೆ ಒಂದು ಪವಿತ್ರವಾದ ಸ್ಥಳ ಅದು. ಅದನ್ನ ಕುರಿ ಫಾರಂ ಯಾಕೆ?
ಹಾಂ, ಅದು ನೀವು ಅದೇ ಇದನ್ನೇ ಹೇಳಕ್ಕೆ ಹೊರಟಿದ್ದು ನಾನು. ಇದು Kedernath Kuri Farm ಅಂತೇಳಿ ನೀವು ಇವಾಗ ಕೇಳಿದ್ರಲ್ಲ, ಕೇದಾರ್ನಾಥ್ ಭಗವಂತನ ಹೆಸರು ಅಂತೇಳಿ, ಇದು ಸಿನಿಮಾದಲ್ಲಿ ಗೊತ್ತಾಗ್ತದೆ ಸರ್. ನಾನು ಇಲ್ಲಿ ರಿವೀಲ್ ಮಾಡಿದರೆ ನಂಗೆ ಇರೋದೇ ಇಷ್ಟು ಸಣ್ಣದು. ಆ ವಿಚಾರ ನಾನು ನಿಮ್ಮ ಎದುರುಗಡೆ ಹೇಳಿಬಿಟ್ಟೆ ಅಂದರೆ ನಾನು ನಿಮ್ಮ ಸಿನಿಮಾಕ್ಕೆ ಥಿಯೇಟ್ರಿಗೆ ಹೋಗ್ಬೇಕು ಅನ್ನೋದೇ ಇಲ್ಲ, ಇಲ್ಲೇ ಗೊತ್ತಾಗ್ಬಿಡ್ತದೆ. ಅದಕ್ಕೆ ಈ ಒಂದು ವಿಚಾರದಲ್ಲಿ ನನಗೆ ಕ್ಷಮಿಸಿ ಇರಲಿ.
ಡೈಲಾಗ್ಸ್ ಯಾರು ಬರ್ದಿದ್ದಾರೆ?
ರಾಜೇಶ್ ಸಾಲುಂಡಿ
ಸಿನಿಮಾ ಪೂರ್ತಿ ಇದೇ ಥರ ಇರುತ್ತೆ ಡೈಲಾಗ್?
ಸರ್, ಕಾಮಿಡಿ ಎಂಟರ್ಟೈನ್ಮೆಂಟ್ ಎಲ್ಲೂ ಹೊಲ್ಗೇರಿ ಇಲ್ಲ ಸಿನಿಮಾ. ಇಡೀ ಸಿನಿಮಾ ನೀಟಾಗಿದೆ.
ಸೆನ್ಸರ್ ಆಗಿದೆ?
ಸೆನ್ಸರ್ UA ಕೊಟ್ಟಿದ್ದಾರೆ ಸರ್.
ಅಲ್ಲ, ಎ ಕೊಡೋರು.
ಹಾಂ,
UA ಕೊಟ್ಟಿದ್ದಾರೆ ಅಂದೆ.
UA ಕೊಟ್ಟಿದ್ದಾರೆ ಸರ್. ಇವಾಗ ಗೊತ್ತಲ್ಲ ಸರ್, ಸುಮ್ಮನೆ ನೀವು ನೀರಿನ ಬಾಟ್ಲು ತೋರಿಸಿದ್ರೆ ಸಹಿತನೂ ನಿಮಗೆ UA ಬರುತ್ತೆ ಸರ್.
ಯಾರಿಗೆ ಕೊಡ್ತಾರೆ?
ಸುಮ್ಮನೆ ಬಿಯರ್ ಬಾಟ್ಲಿ ಹಿಂಗೆ ಇಟ್ಕೊಂಡ್ರು UA ಕೊಡ್ತಾರೆ, ಇಲ್ಲ A ಕೊಡ್ತಾರೆ ಸರ್. ಸೆನ್ಸರ್ ನಂಬ್ಕೊಂಡು ನಾವು ಸಿನಿಮಾ ಮಾಡ್ಲಿಕ್ಕಾಗೋದಿಲ್ಲ. ನಿಮಗೆ ಗೊತ್ತಿದೆ, ನಾನು ನಿಮ್ಮ ಹತ್ರ ಇನ್ನು ಹೇಳ್ಬೇಕನ್ನೋದೇನಿಲ್ಲ.
ಶುದ್ಧವಾಗಿ ಏನಾದರೂ ಒಂದು ಸಿನಿಮಾ ಮಾಡಿದರೆ ಸಹಿತನೂ, ಹೆಣ್ಮಕ್ಳದ್ದು ಒಂದು ಸಾಂಸಾರಿಕ ಚಿತ್ರ ಮಾಡಿದರೆ ಸಹಿತ ಒಂದು ಸೊಂಟ ಕಾಣ್ತು ಅಂತ UA ಕೊಡ್ತಾರೆ. ಆ ಮಟ್ಟಕ್ಕೆ ಇವತ್ತು ಬಂದು ನಿಂತಿದೆ. ಸಿನಿಮಾ ಅಂದ್ರೇ ಒಂದು ಎಂಟರ್ಟೈನ್ಮೆಂಟ್, ಸಂತೋಷ. ಅದಕ್ಕೇನು ಬೇಕು, ಜನಕ್ಕೇನು ಬೇಕು ಕೊಟ್ಟಿದ್ದೀನಿ. ಈಗ ನನ್ನ ಸಂತೋಷಕ್ಕೆ ನಾನು ಸಿನಿಮಾ ಮಾಡಿಲ್ಲ, ಜನಕ್ಕೆ ಸಂತೋಷಕ್ಕೆ.
ನೀವು ಹೇಳೋದು ಸೆನ್ಸಾರ್ ಸರಿಗಿಲ್ಲ, ನೀವು ಹೇಳೋದು ಸೆನ್ಸಾರ್ ಸರಿಗಿಲ್ಲ ಅಂತ.
ಸೆನ್ಸರ್ ಸರಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಇವಾಗ
ಈಗ ಆಲ್ಮೋಸ್ಟ್ ಇವಾಗ ನಾವು ಒಂದು ಬಿಯರ್ ಬಾಟ್ಲಿ ತೋರ್ಸಂಗಿಲ್ಲ. ಅವರು ಹೇಳಿದರು ನನಗೆ, ಮೊದಲೇ ಹಂಗಿತ್ತಪ್ಪ, ಇವಾಗ ತುಂಬ ಕಂಪ್ಲೇಂಟ್ ಇದೆ, ಬಿಯರ್ ಬಾಟ್ಲಿ ತೋರ್ಸಂಗಿಲ್ಲ, ವಾಟರ್ ಬಾಟ್ಲಿ ಲ್ಯಾಬ್ ಇದು ರ್ಯಾಪರ್ ತೋರ್ಸಂಗಿಲ್ಲ, ಆಮೇಲೆ ರಕ್ತ ತೋರ್ಸಂಗಿಲ್ಲ, ಆಮೇಲೆ ಇವಾಗ ಬ್ಲರ್ ಮಾಡೋಂಗಿಲ್ಲ, ಎಲ್ಲ ಕಟ್ ಮಾಡಬೇಕು ಇವಾಗ, ಆ ಥರ ಇದೆ. ನಂಗೆ ಯಾಕೆಂದ್ರೆ ನನಗೂ ಅದರ ಅನುಭವ ಇರಲಿಲ್ಲ. ಮೊನ್ನೆ ಸೆನ್ಸಾರ್ ಆದಾಗ ಅವರೇ ಹೇಳಿದ್ದು ನನಗೆ, ನೆಕ್ಸ್ಟ್ ಮಾಡ್ಬೇಕಾದ್ರೆ ಈ ಥರ ಎಲ್ಲ ಇರಲ್ಲಪ್ಪ. ನಾನು ಈ ಸಿನಿಮಾದಲ್ಲಿ ಸುಮಾರಷ್ಟು ಕಟ್ ಮಾಡಿದ್ದೀನಿ, ಬ್ಲರ್ ಮಾಡೋಕೆ ಕೊಡಲಿಲ್ಲ. ಈಗ ಮೊದಲಿನ ಥರ ಬ್ಲರ್ ಮಾಡ್ತಿದ್ವಲ್ಲ ಸರ್, ಈಗ ಕೊಯ್ದಿದ್ದನ್ನು ಬ್ಲಡ್ ಇದೆ ಅಂದರೆ ಬ್ಲರ್ ಮಾಡ್ತಿದ್ವಿ. ಸೊ ಇವಾಗ ಬ್ಲರ್ ಮಾಡೋಂಗಿಲ್ಲ. ಈ ಥರ ಎಲ್ಲ ಇದ್ದಾಗ ಇದನ್ನೆಲ್ಲ ನೋಡಿ ನನಗೆ UA ಕೊಟ್ಟಿದ್ದಾರೆ ಅಂದರೆ ನನ್ನ ಸಿನಿಮಾ ಎಲ್ಲರೂ ನೋಡೋಂಥ ಸಿನಿಮಾ.
ಕೇದಾರ್ನಾಥ ಶೂಟಿಂಗ್ ಎಲ್ಲಿ?
ಸರಿ ಸರ್?
ಕೇದಾರ್ನಾಥ ಶೂಟಿಂಗ್ ಎಲ್ಲಿ?
ಇಲ್ಲ ಸರ್, ಇಲ್ಲ ಸರ್, ಸಕಲೇಶ್ಪುರ.
ಆ ಹೆಸರು ಯಾಕೆ ಯೂಸ್ ಮಾಡ್ತೀರಾ?
ಅದನ್ನೇ ನಾನು ಹೇಳಿದ್ದೆ ಸರ್ ನಿಮಗೆ.
ಏನು ಗೊತ್ತಾ, ನೀವು ಬೇಜಾರು ಮಾಡ್ಕೋಬೇಡಿ.
ಹಾಂ, ಇಲ್ಲ ಇಲ್ಲ,
ನಮ್ಮ ಧರ್ಮದಲ್ಲಿ ಏನು ಬೇಕಾದ್ರೂ ಆಟ ಆಡ್ತೀವಿ, ಅದೇ ಬೇರೆ ಧರ್ಮದಲ್ಲಿ ಏನಾರ ಯೂಸ್ ಮಾಡ್ಕೊಂಡ್ರೆ ಹೊಡೆದಾಕ್ಬಿಡ್ತಾರೆ. ನಮ್ಮ ಧರ್ಮದಲ್ಲಿ ಯಾರು ಕೇಳೋರಿಲ್ಲ, ಹಿಂಗೆ ಇಷ್ಟ ಬಂದ್ರೆ ನಾವು ಯೂಸ್ ಮಾಡ್ಕೊತೀವಿ, ನಮ್ಮ ನಾವೇ ಅವಹೇಳನ ಮಾಡ್ಕೊತೀವಿ.
ನನ್ನ ಹೆಸರು ಶ್ರೀನಿವಾಸ ಸರ್. ಹಂಗಂತೇಳಿ ನಾನು ತಿರುಪತಿಯಲ್ಲಿ ಇಲ್ಲ ಸರ್, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ತಿರುಪತಿ ಬರಲ್ಲ, ಶ್ರೀನಿವಾಸ ಬರಲ್ಲ,
ಅಲ್ಲಲ್ಲ, ನಾನು ಹೇಳ್ತೀನಿ, ನೀವು ಕೇಳಿದ್ದಕ್ಕೆ ನಾನು ಉತ್ತರ ಹೇಳ್ತೀನಿ.
ಕುರಿ ಫಾರಂ ಅಂತ ಇಟ್ಟಿರಲ್ಲ ಅದಕ್ಕೆ.
ಅದೇ ಹೇಳ್ತೀನಿ. ಅದನ್ನೇ ನಾನು ಸಿನಿಮಾದಲ್ಲಿ ನೋಡಿದರೆ ಗೊತ್ತಾಗ್ತದೆ. ಈ ಹಿಂದೆ ಒಂದು ಸಿನಿಮಾದಲ್ಲಿ ಒಂದು ಗಲಾಟೆ ಆಗಿತ್ತು ಸರ್. ನನ್ನ ಗೆಳೆಯ ಮಹೇಶ ಒಂದು ಸಿನಿಮಾ ಮಾಡಿದ್ದ, ಅಯೋಗ್ಯ ಅಂತೇಳಿ. ಕೆಳಗಡೆ ಗ್ರಾಮ ಪಂಚಾಯತಿ ಸದಸ್ಯ ಅಂತ ಇತ್ತು. ಅದಕ್ಕೆ ತುಂಬ ದೊಡ್ಡ ಗಲಾಟೆ ಆಯಿತು, ನಿಮಗೂ ಸಹ ಎಲ್ಲರಿಗೂ ಗೊತ್ತಿದೆ.
ಅದು ಇವಾಗ ಅದೇ
ಆಮೇಲೆ ಅವನು ಹೇಳ್ದ, ಆಮೇಲೆ ಈ ಸಿನಿಮಾ ನೋಡಿ ಅಂತೇಳಿ. ಸಿನಿಮಾ ನೋಡಿದ್ಮೇಲೆ ಗೊತ್ತಾಯಿತು ಆ ಗ್ರಾಮ ಪಂಚಾಯತಿ ಸದಸ್ಯ ಯಾಕೆ ಇಟ್ಟಿದ್ದ ಅಂತೇಳಿ. ಆ ಥರದ್ದೆಲ್ಲ ನಾನು ಇವಾಗ
ಆಗ್ಲೇ ಅದೇ ಹೇಳೋದು ಈಗ.
ನಿಮಗೂ ಅಬ್ಜೆಕ್ಷನ್ ಬಂದ್ರೆ ಏನಪ್ಪ ಮಾಡ್ತೀರಾ?
ಸರ್
ಅಬ್ಜೆಕ್ಷನ್ ಬಂದ್ರೆ ಏನ್ ಮಾಡ್ತೀರಾ?
ಸರ್ ಸಿನಿಮಾ ನೋಡ್ಬೋದಲ್ಲ ಸರ್, ಸಿನಿಮಾ ತೋರಿಸ್ತೀನಿ ನಾನು.
ಅಬ್ಜೆಕ್ಷನ್ ಮಾಡೋ ಸಿನಿಮಾ ಎಲ್ಲ ನೋಡಲ್ಲ, ಅಬ್ಜೆಕ್ಷನ್ ಮಾಡ್ತಾರೆ.
ಅದಕ್ಕೆ ಅಂತೇಳಿ ಇದ್ದರೆ ನಾವೇನು ಮಾಡೋಕ್ಕಾಗಲ್ಲ. ನಾನು ಮಾಡಿರೋದು ಸಿನಿಮಾನೇ ಹೊರತು ಬೇರೆ ಇನ್ನೇನೂ ಅಲ್ಲ. ಈಗ ಮಂಜುನಾಥ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ ಇರುತ್ತೆ, ಅದಕ್ಕೇನು ಹೇಳೋದು? ಇದಕ್ಕೇನು ಹೇಳ್ತೀರಿ? ಇದಕ್ಕೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿದು ಹೆಸರು ಇಟ್ಕೊಂಡು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ ಇದೆ.
Mutton stall, mutton
ಹಾಂ, Om Sai mutton stall.
ಬೇರೆಯವರೆಲ್ಲ ತಪ್ಪು ಮಾಡಿದ್ದಾರೆ,
ಅಲ್ಲ, ಬೇರೆಯವ್ರ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಸರ್, ಯಾರ ಬಗ್ಗೆನೂ ನಾವು ಬಿಲೀವ್ ಮಾಡ್ತೀವಿ. ನೀವು ಕೇಳಿದ್ದಕ್ಕೆ ನಾವು ಉತ್ತರ ಕೊಟ್ಟೆ. ನನ್ನ ಸಿನಿಮಾಕ್ಕೆ ಏನು ಬೇಕೋ ಅದನ್ನೇ ಹೆಸರಿಟ್ಟಿದ್ದೀನಿ ವಿನಃ ಯಾರಿಗೆ ಹರ್ಟ್ ಆಗಲಿ, ಯಾರದೇ ಧರ್ಮಕ್ಕೆ. ನಾನು ಹಿಂದೂ ಸರ್, ನಾನು ಪಕ್ಕ ಹಿಂದೂ, ನಾನು ಪಕ್ಕ ಹಿಂದೂ. ನನ್ನ ಧರ್ಮಕ್ಕೆ ಚ್ಯುತಿ ಬರಂಗೆ ಯಾವುದೇ ಕಾರಣಕ್ಕೂ ನಾನು ನಡ್ಕೊಳ್ಳಲ್ಲ, ಮಾಡೋದು ಇಲ್ಲ.
ಮಾಡಿಲ್ಲ.
ನನ್ನ ಧರ್ಮನೇ ಫಸ್ಟು ನನಗೆ.
ಸರ್.
ಪ್ರೊಡ್ಯೂಸರ್ ನಮ್ಮ KM Nataraj sir.
ಎಲ್ಲರಿಗೂ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಹಾಗೆ ನಮ್ಮ ಕರ್ನಾಟಕ ಜನತೆಗೆ ನಮಸ್ಕಾರ. ಏನಂದರೆ ಈಗ ಕನ್ನಡ ಸಿನಿಮಾ ನೋಡುವವರೇ ಕಮ್ಮಿ ಆಗಿದ್ದಾರೆ. ದಯವಿಟ್ಟು ಕನ್ನಡ ಸಿನಿಮಾ ನೋಡಿ ಹೊಸಬರನ್ನು ಬೆಳೆಸಿ ಅಂತ ನಾನು ಕೇಳ್ಕೊಂತೀನಿ. ಸಿನಿಮಾ ಬಗ್ಗೆ ಈಗ ಡೈರೆಕ್ಟರ್ ಮಾತಾಡಿದ್ದಾರೆ ಸರ್, ಅದೇನು ಇದಿಲ್ಲ. ಸಿನಿಮಾ ಸ್ಟೋರಿ ಚೆನ್ನಾಗಿದೆ, ಒಂದು ಕಂಟೆಂಟು, ಒಂದು ಸಸ್ಪೆನ್ಸ್ ಮೂವಿಯಲ್ಲಿ ಕಂಟೆಂಟ್ ಇದೆ, ಅದರಿಂದ ಒಂದು ಮೆಸೇಜ್ ಇದೆ, ಅದರಿಂದ ಮಾಡಿರೋದು ಸರ್.
ನಮ್ಮ.
ಇಲ್ಲಿ ಸೇರಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ Kedernath Kuri Farm ಟೀಮ್ಗೂ ವಂದನೆಗಳನ್ನು ಸಲ್ಲಿಸುತ್ತಾ, ಏನು ಈ Kedernath Kuri Farm Srinivas Sagar ಅವರು ಮಾಡಿದ್ದಾರೆ ಹಾಗೂ ನಟರಾಜ್ ಅವರ ನಿರ್ಮಾಣದಲ್ಲಿ ಮೂಡಿಬಂದಂಥ ಸಿನಿಮಾ 100 ದಿವಸ ಓಡಲಿ ಅಂತ ಹಾರೈಸ್ತೀನಿ. ನಾನೇನು ಇವ್ರು ಹೇಳ್ದಂಗೆ ಏನು ದೊಡ್ಡ ಸಹಾಯ ಏನಿಲ್ಲ, ಸಣ್ಣ ಪುಟ್ಟ ಇವ್ರ ಜೊತೆಲೇ ಇದ್ದೀನಿ ಅಷ್ಟೇ, ಅದರಲ್ಲೇನಿಲ್ಲ. ಇವರು ಮಾಡಿದ್ದಾರೆ, ಶುಭವಾಗಲಿ ಈ ತಂಡಕ್ಕೆ. ಇನ್ನು ಮುಂದೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಲಿ ಅಂತ ಆಶಿಸ್ತಾ ನಾನು ಮಾತು ಮುಗಿಸ್ತೀನಿ.
ಮೊದಲಿಗೆ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ ಎಲ್ರಿಗೂ Kedernath Kuri Farm ಚಿತ್ರತಂಡದಿಂದ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ತಡವಾಗಿ ಬಂದಿದ್ದು ವಿಶೇಷ ಏನಿಲ್ಲ, ಬ್ರಿಡ್ಜ್ ಹತ್ರ ಒಂಚೂರು ದೊಡ್ಡ ಪ್ರಾಬ್ಲಮ್ ಆಗಿತ್ತು, ಅದನ್ನೊಂಚೂರು ಸೇಫಾಗಿ ಕಳಿಸ್ಬಿಟ್ಟು ಬಂದಿದ್ದೀವಿ, ಬೇರೆ ಏನಿಲ್ಲ. ಹಾಗೆ ನಮ್ಮ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, ಮೊದಲಿಗೆ ನಾವೆಲ್ಲ ಸ್ವಲ್ಪ ಈಗ ಗೊತ್ತಿರಬೇಕು, ಸ್ವಲ್ಪ ಸಿನಿಮಾ ಬೇರೆ ಬೇರೆ ಅನೌನ್ಸ್ ಆಗಿರೋದ್ರಿಂದ ನಾವು ನಿರ್ಮಾಪಕರು ಅನ್ನೋಕ್ಕಿಂತ ನಮ್ಮ ಭಟ್ರು ಸರ್ ಸ್ಟೈಲಲ್ಲಿ ಇಡ್ಲಿ ದಾತ್ರಿಗೆ ಮೊದಲಿಗೆ ಧನ್ಯವಾದಗಳು ಜಗದೀಶ್ ಸರ್ಗೆ ಮತ್ತು ನಟರಾಜ್ ಸರ್ಗೆ. ಹಾಗೆ ನಮ್ಮನ್ನು ಈ ಥರ ತೋರಿಸ್ಬೇಕು ಅಂತ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಶ್ರೀನಿವಾಸ್ ಅವರು ನನ್ನೇ ಒಂದು ಸೆಲೆಕ್ಟ್ ಮಾಡಿ ಈ ಥರ ಹೀರೋ ಒಂದು ಚೆನ್ನಾಗಿ ಮಾಡ್ತಾನೆ, ಈ ಥರ ಕುರಿ ಫಾರಂ ಹಳ್ಳಿ ಬ್ಯಾಕ್ಗ್ರೌಂಡ್ ಆದರೆ ಮನು ಚೆನ್ನಾಗಿ ಮಾಡ್ತಾನೆ ಅಂತ ನನ್ನ ಸೆಲೆಕ್ಟ್ ಮಾಡಿದ್ದಕ್ಕೆ 3 ಜನಕ್ಕೂ ಧನ್ಯವಾದಗಳು. ಹಾಗೆ ನಮ್ಮ ಬಾಯಲ್ಲಿ ಏನಾದರೂ ಡೈಲಾಗು ತುಂಬ ಚೆನ್ನಾಗಿ ಬಂದಿದೆ, ಆ ರೀತಿ ಬಂದಿದೆ, ಈ ರೀತಿ ಬಂದರೆ ನಮ್ಮ ಸೀನು ಸರು ಮತ್ತು ನಮ್ಮ ರಾಜೇಶ್ ಸಾಲುಂಡಿ ಅವರು ಬಂದಿಲ್ಲ, ಅವರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ DOP Rakesh ಸರ್ಗೂ ಕೂಡ ಧನ್ಯವಾದಗಳು. ವಿಷಯಕ್ಕೆ ಬಂದ್ಬಿಟ್ರೆ ನಾವು Kedernath Kuri Farm ಅಂದರೆ ನನಗೆ ಮೊದಲನೇ ಮೂವಿ ಸ್ಟಾರ್ಟಿಂಗು. ಆಗಿನ ನಾವು ಕಾಮಿಡಿ ಕಿಲಾಡಿಯೆಲ್ಲ ಮುಗಿಸಿ ಸ್ಟಾರ್ಟ್ ಮಾಡಬೇಕು ಮಾಡಬೇಕು ಅಂತ ತುಂಬ ಬ್ರೇಕ್ ತೊಗೊಂಡು ಒಂದೇ ಹಿಂಗೋಗಿ ಹಿಂಗೆ ಬಂದು ಪಟ್ಟಂತ ಪ್ರೊಡ್ಯೂಸ್ ಮಾಡೋಕೆ ಒಪ್ಕೊಂಡ್ರು. ಇಮಿಡಿಯೇಟ್ಲಿ ಶೂಟಿಂಗ್ ಸ್ಟಾರ್ಟ್ ಆಯಿತು. ಪಟ್ಟಂತ ಮುಗ್ದಿದ್ದು ಗೊತ್ತಾಗಿಲ್ಲ, ಹೆಂಗಾಯ್ತು ಅನ್ನೋದು ಗೊತ್ತಿಲ್ಲ. ಟ್ರೈಲರು, ಟೀಸರು, ಸಾಂಗ್ ಎಲ್ಲ ಹೆಂಗಾಯ್ತು ಅಂತ ನಿಮಗೆ ನೋಡಿದ್ರೆ ಅದು ನೀವು ಹೇಳಬೇಕು, ನಾವು ಹೇಳೋಕ್ಕಾಗಲ್ಲ ಅದನ್ನು. ನಮಗಂತೂ ತುಂಬ ಖುಷಿ ಇದೆ, ತುಂಬ ಚೆನ್ನಾಗಿ ಮಾಡಿದ್ದೀವಿ. ಏನೋ ಒಂದು ಬೇರೆ ವಿಭಿನ್ನವಾಗಿ ಏನೋ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಒಂದು ಚೆನ್ನಾಗಿ ಮಾಡಿದ್ದೀವಿ. ಫುಲ್ ಕಾಮಿಡಿ ಇದೆ, ಸ್ವಲ್ಪ ಎಮೋಷನಲ್ ಇದೆ, ಎಲ್ಲ ಮಿಕ್ಸ್, ಒಂಥರ ಒಂದು ಹಬ್ಬದ ಊಟ. ಆಗಸ್ಟ್ 30ಕ್ಕೆ ಏನಿದೆ ಈ ತಿಂಗಳು ರಿಲೀಸ್ ಆಗ್ತಾದೆ, ಅವತ್ತೊಂದು ಸ್ವಲ್ಪ ಕನ್ನಡಿಗರಿಗೆ ಒಂದು ಹಬ್ಬದ ಊಟ, ಒಂದು ನಗೋ ಸಿನಿಮಾ, ತುಂಬ ಎಂಜಾಯ್ ಮಾಡ್ಕೊಂಡು ಆಚೆ ಬರ್ತಾರೆ ಅಂತ ಹೇಳ್ತೀನಿ. ಇನ್ನು ವಿಷಯ ಅಂದರೆ ನಾನು ಒಂದು ಸಿನಿಮಾ ಚಿತ್ರರಂಗದವನಾಗಿ, ಒಬ್ಬ ಕಲಾವಿದನಾಗಿ ಇದನ್ನ ಎಡಿಟ್ ಮಾಡ್ತಿರೋ ಹಂಗೆ ಆಗ್ತಿರೋ ಅದು ಗೊತ್ತಿಲ್ಲ.
ಎಲ್ಲ ಸುಮಾರು ಕಡೆ ಇದು ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂತ ಹೇಳಿ ಹೇಳಿ ಅರ್ಧ ಬರ್ದಂಗೆ ಮಾಡ್ತಾವ್ರೆ. ಸುಮ್ಮನೆ ಬರ್ತಾವ್ರೆ ಅನ್ಬಿಡಿ, ಬಂದ್ಬಿಡ್ತಾರೆ. ಆಗ ನಾವು ಹೇಳ್ದಾಗ ಏನಾಗ್ಬಿಡುತ್ತೆ, ನಾವೇ ಜನ ಅಲ್ವಾ, ಯಾರು ಹೋಗ್ತಾ ಇಲ್ಲ ಅಂತ ನಾವ್ ಯಾಕೆ ಹೋಗೋಣ ಗುರು ಅಂತ. ಈಗ ಬೇರೆ ಭಾಷೆಯವರಿಗೆ ಸಖತ್ ಕಲೆಕ್ಷನ್ ಆಯ್ತು, ಸಖತ್ ಕಲೆಕ್ಷನ್ ಆಯ್ತು ಅಂತ ಅಂದೊಂದು ಏನಿದೆ ಏನಿದೆ ಅಂತ ಹೋಗಿ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಹಂಗಾಗಿ ಕನ್ನಡ ಸಿನಿಮಾಕ್ಕೆ ಜನ ಬರ್ತಾವ್ರೆ ಬರ್ತಾವ್ರೆ. ಒಳ್ಳೆ ಕಂಟೆಂಟು ಒಳ್ಳೆ ಸಿನಿಮಾ ಆದ್ರೆ ಅದು ಗೆಲ್ಲುತ್ತೆ. ಗೆಲ್ಲಿಲ್ಲ ಅಂದಾಗ ಹಂಗನ್ನೋದು, ಗೆದ್ದಾಗ ಕನ್ನಡಿಗರು ಬೈಯೋದಲ್ಲ. ಗೆಲ್ಲಿ ಸೋಲಿ ಅದು ಹಣೆ ಬರೋ ಚೆನ್ನಾಗಿದ್ರೆ 100ಕ್ಕೆ 200% ಗೆಲ್ತೀವಿ. ಇದನ್ನ ಟೆಲಿಕಾಸ್ಟ್ ಮಾಡಿ ಸರ್. ಮಾಧ್ಯಮ ಮಿತ್ರರು ಧನ್ಯವಾದಗಳಂತ ಹೇಳ್ತೀನಿ. Thank you.
ಮಂಜು ಅವ್ರು ನಿಮ್ಗೆ ತುಂಬ ಜನ ಫಾಲೋವರ್ಸ್ ಇದಾರಲ್ವಾ?
ಹೌದು ಹೌದು ಸರ್.
ಎಷ್ಟು ಜನ ಇದ್ದಾರೆ?
ಸರ್ ಫಾಲೋವರ್ಸ್ ಅಂದರೆ ಅದು ಗೊತ್ತಿಲ್ಲ ಸರ್. ಸೋಷಿಯಲ್ ಮೀಡಿಯಾದಲ್ಲಿ ಒಂದು 6 ಲಕ್ಷ ಇದ್ದಾರೆ ಸರ್. ಹ್ಞೂ
6 ಲಕ್ಷದಲ್ಲಿ ಒಂದು 10% ಈ ಸಿನಿಮಾ ಕರೆಸ್ತೀರಾ?
ಕರೆಸ್ತೀವಿ ಸರ್, ಕರೆಸ್ತೀವಿ.
ಆವಾಗ ಸಿನಿಮಾ ಗೆಲ್ಲುತ್ತೆ ಡೆಫಿನೆಟ್.
ಹೌದಾ, thank you sir. ನಿಮ್ಮ ಬಾಯಾರಿಕೆಯಿಂದ ಖಂಡಿತ ಅದು ಆಗುತ್ತೆ.
66 ಲಕ್ಷ ಜನ ಅದರಲ್ಲಿ ಒಂದು 60,000 70,000 ಫಸ್ಟ್ ವೀಕ್ ನೋಡ್ಬಿಟ್ರೆ ಕಂಟಿನ್ಯೂ ಮಾಡ್ತಾರೆ ಹಂಗೇನೆ ಸಿನಿಮಾ ಥಿಯೇಟ್ರು.
ಹಾಂ
ಈ ಮಲ್ಟಿಪ್ಲೆಕ್ಸ್ಗಳಲ್ಲಿ ಅಲ್ಲೆಲ್ಲಾನು ಶೋಗೆ 70 ಜನ 75 ಜನ ಬೇಕು, 270 ಜನ ಬೇಕು ಆಗ ಸ್ಪ್ರೆಡ್ ಮಾಡಿ ನೀವು ಟಾಕಲ್ಲಿ ಇರುತ್ತೆ, ಬರುತ್ತೆ.
ಹೌದು. ಇಲ್ಲ ಸರ್, ಈಗ ಇಲ್ಲ ಸರ್, ಖಂಡಿತ ಮಾಡ್ತೀವಿ. ಹ್ಞೂ ಹ್ಞೂ ಖಂಡಿತ.
ಕೇದಾರ್ನಾಥ್ ನಿಮ್ಮ ಹೆಸರು ಆ ಸಿನಿಮಾನಲ್ಲಿ?
ಇಲ್ಲ ಇಲ್ಲ ಸರ್, ಅಲ್ಲಿ ಮಂಜು ಅಂತ ನನ್ನ ಕ್ಯಾರೆಕ್ಟ್ರು. ಹಾಂ, ಅದು ಬೇರೆ ಏನೋ ಸಸ್ಪೆನ್ಸ್ ಹೇಳಿದ್ದಾರೆ. ಅಂದರೆ ಕೇದಾರ್ನಾಥ್ ನೀವು ಕೇಳಿದ ಕ್ವಶನು ತುಂಬ ತುಂಬ ಚೆನ್ನಾಗಿತ್ತು. ನಮ್ಮ ಸೀನು ಸರು ಭಾಳ ಥರ ಚೆನ್ನಾಗಿ ಹೇಳಿದರು. ಹಂಗಂತ ಇದೆಲ್ಲ ಒದ್ದಾಡ್ತಾ ಇರೋದೆ ಸಿನಿಮಾಕ್ಕೋಸ್ಕರ. ಆಮೇಲೆ ನಾವು ಕೂಡ ನಾವು ಕುರಿ ಫಾರಮ್ ಓಪನ್ ಮಾಡಲಿ, ಊರಲ್ಲಿ ಕೋಳಿ ಫಾರಮ್ ಓಪನ್ ಮಾಡಲಿ, ನಾವು ಮಂದೇವ್ರನ್ನ ಇಡೋದು. ಮಂದೇವರು ಕೆಲವರಿಗೆ ಮಂಜುನಾಥ ಸ್ವಾಮಿ ಇರುತ್ತೆ, ತಿರುಪತಿ ವೆಂಕಟರಮಣ ಸ್ವಾಮಿ ಇರುತ್ತೆ, ಕೆಲವರಿಗೆ ಎಲ್ಲ ದೇವರುಗಳು ಇರೋದ್ರಿಂದ ಅವ್ರವ್ರ ಮಂದೇವ್ರನ್ನ ಇಟ್ಕೊಂಡೆ ಕುರಿ ಫಾರಮ್ ಓಪನ್ ಮಾಡೋದು. ಕೆಲವರು ಎಲ್ಲೋ ಒಬ್ಬೊಬ್ರು ಹಾಕ್ತಾರೆ, ಎಲ್ಲೋ ಬೇರೆ ಬೇರೆ ಲಕ್ಷ್ಮಮ್ಮ ಗಿಕ್ಷ್ಮಮ್ಮ ಅಂತ ಹಾಕತ್ತಾರೆ. ಬಟ್ ನಾವೆಲ್ಲ ಮಂದೇವ್ರನ್ನೇ ಹಾಕೊಳ್ಳೋದು ಅಷ್ಟೇ, ಇನ್ನೇನಿಲ್ಲ.
ನಿಮ್ಮದು ಕುರಿ ಫಾರ್ಮ್ ಇದೆಯಾ?
ಹಾಂ ಇದೆ ಇದೆ ಸರ್, ಹಾಸನ್ ಇದೆ.
ಎಲ್ಲಿ?
ಇವತ್ತು 30 ಕೂರಿ ಇದ್ದಾವೆ, ಒಂದು 2 ಹಸುಗಳಿದ್ದಾವೆ. ಈಗ ಮೊನ್ನೆ ಒಂದು 2 ಕರ ಹಾಕಿವೆ, ಇನ್ನೊಂದು ಗಬ್ಬಾಗಿದೆ ಸರ್. ಹಾಂ ಹೆಸ್ರೇನು ಇಟ್ಟಿಲ್ಲ ಸರ್. ನಾವು ಕೆಂದಗರ, ಈ ಕ್ರಾಸ್ ಬೀಡು ಈ ಥರ ಇಟ್ಕೊಂಡಿರ್ತೀವಿ.
ಕುರಿ ಫಾರ್ಮ್ ಹೆಸರು
ಕುರಿ ಫಾರಮ್ಮು ಮಂಜುನಾಥ ಸ್ವಾಮಿ ಕುರಿ ಫಾರಮ್ ಅಂತ ಇಟ್ಟಿದ್ದೀವಿ. ಎರಡು ಮಾತ್ರ ನಾವೆಲ್ಲ ನಾಟಿ ಕ್ರಾಸಸ್ ಹಾಕಿದ್ದೀವಿ. HFLS ಹಾಕಿ ಕೆತ್ಲಬಾವ್ ಹಾಕಿ ಸಾಯ್ಬಾಗತ್ತೆ ಅಂದ್ಬಿಟ್ಟು ನಾಟಿ ಕ್ರಾಸ್ ಇಟ್ಟಿದ್ದೀವಿ ಸರ್.
ಏನು ಗೆಟಪ್ ಏನು?
ಏನು ಸರ್ ಇದು ನೆಕ್ಸ್ಟು 2 ಸಿನಿಮಾ ಆಗಿದೆ, ಆ ಸಿನಿಮಾಕ್ಕೆ ಗೆಟಪ್ ಮಾಡಿದ್ದೀನಿ.
ಯಾವಾಗ ಶುರುವಾಗಿದೆ?
ಯಾವುದು ಸರ್ ಇದು? ಒಂದು ವರ್ಷ ಆಯಿತು ಸರ್, ಕರೆಕ್ಟಾಗಿ ಒಂದು ವರ್ಷಕ್ಕೆ ಮುಗ್ದಿದೆ. ಸ್ಕ್ರಿಪ್ಟ್ ಮಾಡೋಕ್ಕೆ ಆಲ್ಮೋಸ್ಟ್ ಒಂದೂವರೆ ವರ್ಷ ತಗೊಂಡು ಇವ್ರಿಗೆಲ್ಲ ಅಪ್ರೋಚ್ ಮಾಡಿ ಹಾಗೆಲ್ಲ ಮಾಡೋ ಅಷ್ಟರೊಳಗೆ ಒಂದು ವರ್ಷ ಆಯಿತು ಟೋಟಲ್.
ಸಿನಿಮಾದಲ್ಲಿ ಏನೇನು ಮಾಡ್ತೀರಿ ನೀವು?
ಕಾಮಿಡಿ ಮಾಡ್ತೀವಿ ಸರ್, ಅದಕ್ಕೇನು ಕೊರತೆ ಇಲ್ಲ. ಅದು ಬಿಟ್ಟರೆ ನೀವೇ ನಗ್ಬಿಟ್ರೆ ನಾನು ನಗ್ಬೇಕಾಗತ್ತೆ. ಅದು ಬಿಟ್ಟರೆ ಒಂದು ಚಿಕ್ಕದಾಗಿ ಏನು ಮನು ಮಾಡಬಾರ್ದು, ಅದನ್ನು ಒಂದು ಚಿಕ್ಕದಾಗಿ ಒಂದು ಫೈಟ್ ಮಾಸ್ ಇದೆ, ಎಮೋಷನಲ್ ಇದೆ, ಒಂದು ಮೆಸೇಜ್ ಇದೆ. ಅದಂತೂ ಜನಗಳಿಗಂತೂ ಮೋಸ ಆಗಲ್ಲ, ಖಂಡಿತ ಖುಷಿ ಪಡ್ತಾರೆ.
ಸಂಭಾಷಣೆ ಎಲ್ಲ
ರಾಜೇಶ್ ಸಾಲುಂಡಿ.
ಅಲ್ಲ ಸರಿ, ಹೇಗೆ ಗೊತ್ತೇ
ಇಲ್ಲ ಸರ್, ಡಬಲ್ ಮೀನಿಂಗ್ ಅಂತ ಅಂದ ತಕ್ಷಣ ಅದು ಡಬಲ್ ಮೀನಿಂಗ್ ಆಗುತ್ತೆ. ನಾವು ಹೆಂಗ್ ನೋಡ್ತೀವಿ, ಹೆಂಗ್ ರಿಸೀವ್ ಮಾಡ್ಕೋತೀವಿ, ಅದಕ್ಕೊಂದು ಫಿನಿಶಿಂಗ್ ಅಂತ ಕೊಡ್ತಾರೆ. ಈಗ ಯಾರೋ ನೋಡಿದಾಗ ಡೈಲಾಗ್ ವರ್ಷನ್ ಬಂದಾಗ, ಏ ಅವ್ನು ನೋಡು ಹೆಂಗೈತಿ ಅಂತ ಅಂದ್ರೆ ಅದು ಡಬಲ್ ಮೀನಿಂಗು. ಅಲ್ಲಿ ಫಿನಿಶಿಂಗ್ ಕೊಟ್ಟು ಅಲ್ಲಿ ನೋಡು ಹೆಂಗೈತಿ ಅಂದ್ರೆ ಅವ್ನ ಮುಖ ಅಂತ ಹೇಳಿರ್ತೀವೋ, ಕಣ್ಣಿನ ಗುಡ್ಡೆ ಅಂತ ಹೇಳಿರ್ತೀವೋ, ತಲೆ ಅಂತ ಹೇಳಿರ್ತೀವೋ ಗೊತ್ತಿಲ್ಲ. ಅದು ಫಿನಿಶಿಂಗ್ ಕೊಟ್ಟಿದ್ದೀವಿ. ಇದರಲ್ಲಿ ಯಾವುದೇ ರೀತಿ ಡಬಲ್ ಮೀನಿಂಗ್ ಕಾಣಲ್ಲ sir. Thank you, thank you sir.
ಒಳ್ಳೇದಾಗಲಿ ಹೇಳಿ.
Thank you. ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವಾನಿ. ನಾನು ಈ ವೇದಿಕೆ ಮೇಲೆ ಕುಳಿತಿರೋದಕ್ಕೆ ಕಾರಣ ಖಂಡಿತ ನಮ್ಮ ನಿರ್ದೇಶಕರು ಹಾಗೂ ನಿರೂಪಕರಾಗಿರ್ತಾರೆ. ಅವ್ರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ನಿರ್ದೇಶಕರ ಬಗ್ಗೆ ಹೇಳಬೇಕು ಅಂತಂದರೆ, he is a captain of the ship ಅಂತಲೇ ಹೇಳ್ಬೋದು. ತುಂಬ ಪರ್ಫೆಕ್ಷನ್. ಸಿನಿಮಾದ ಬಗ್ಗೆ ಹೇಳಬೇಕು ಅಂತಂದರೆ ನೀವು ಆಲ್ರೆಡಿ ಟ್ರೀಸರ್ ಮತ್ತು ಟ್ರೇಲರ್ ಮತ್ತು ಸಾಂಗ್ ಲಿರಿಕಲ್ ವೀಡಿಯೋ ಸಹ ನೋಡಿದ್ದೀರಾ. ಸೊ ಹೇಗಿದೆ ಅಂತ ನೀವೇ ಹೇಳಬೇಕಾಗತ್ತೆ, ನಮಗೆ ಗೊತ್ತಿರಲ್ಲ. ಆ್ಯಸ್ ಮನು ಸರ್ ಹೇಳ್ದಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಟ್ರೂಪು ಸಹ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ಒಳ್ಳೆ ಸಿನಿಮಾ ಅಂತಲೇ ಹೇಳ್ಬೋದು. ನಮ್ಮ ಕರ್ನಾಟಕದ ಜನರು ಒಳ್ಳೆ ಪ್ರಯತ್ನನ ಯಾವತ್ತೂ ಬೇಡ ಅನ್ನಲ್ಲ, ಖಂಡಿತ ಕೈ ಹಿಡ್ದೇ ಹಿಡಿತಾರೆ. ಹಾಗಂತ ನಮ್ಮ ತಂಡವನ್ನು ಸಹ ಪ್ರೋತ್ಸಾಹಿಸ್ತಾರೆ. ನೀವು ಸಹ ಸಪೋರ್ಟ್ ಮಾಡಿ. Thank you. ನನ್ನ ಪಾತ್ರ ಅಂತ ಬಂದರೆ ನನ್ನ ಪಾತ್ರದ ಹೆಸರು ವಾಸಂತಿ ಅಂತ.
ಅನ್ಸುತ್ತೆ.
ಹಾಂ ಮೇಡಮ್, ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಸೀನು ಸರ್ ಕಡೆಯಿಂದ ನನಗೆ ಈ ಥರದ್ದು ಅಂದರೆ ಆಕಸ್ಮಿಕವಾಗಿ ನನಗೆ ಕಾಲ್ ಬಂದಿತ್ತು. ನಾನು ಇದೇ ಒಂದು ಕಾಮಿಡಿ, ಈಗ ಕಾಮಿಡಿ ಕಿಲಾಡಿ ಪ್ರೀಮಿಯರ್ ಲೀಗಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಜೊತೆಗೆ ಮಜಾ ಭಾರತ್ ಅಂತ ಮೊದಲು ಮಾಡಿದ್ದೆ. ಅದಾದಮೇಲೆ ಮನೋರ್ ಪರಿಚಯ ಆಗಿತ್ತು. ಆಕಸ್ಮಿಕವಾಗಿ ಕಾಲ್ ಬಂತು, ಈ ಥರದೊಂದು ಹಳ್ಳಿ ಕಾನ್ಸೆಪ್ಟ್ ಇದೆ, ಅದ್ರಲ್ಲಿ ನೀವು ಆ್ಯಕ್ಟ್ ಮಾಡಬೇಕು ಅಂತ. ನಾವು ಕೂಡ ಅವ್ರು ಹೇಳ್ದಂಗೆ ಮನೆಯಲ್ಲಿ ತುಂಬ ಹಳ್ಳಿ, ಕೇಶಟ್ಟಹಳ್ಳಿ ಅಂತ ನಮ್ಮೂರು, ಅಲ್ಲಿಂದ ಹಳ್ಳಿ ಕಡೆಯಿಂದ ಬಂದು ಸಿಟಿಲಿ ಏನೋ ಒಂದಿಷ್ಟು ಆ್ಯಕ್ಟ್ ಮಾಡ್ತಿದ್ದೀವಿ ಅಂತ ಹೇಳಿ ನನ್ನ ಸೆಲೆಕ್ಟ್ ಮಾಡಿಕೊಂಡ್ರು. ಹಳ್ಳಿ ಸ್ಲ್ಯಾಂಗಿಗೆ ಆಗಲಿ, ಮತ್ತೊಂದಕ್ಕೆ ಆಗಲಿ, ಕಾಮಿಡಿ ಪಂಚ್ಗೆ ಆಗಲಿ ಅಂತ ನನಗೆ. ನನ್ನ ಪಾತ್ರದ ಬಗ್ಗೆ ಅಂದರೆ ಅದೇ ಅವ್ರ ಸ್ನೇಹಿತನಾಗಿ ಅವ್ರಿಗೆ ಸಾಥ್ ಕೊಟ್ಟು ಮಾಡಿದ್ದೀನಿ. ಗೊತ್ತಿಲ್ಲ, ನೋಡಬೇಕು, ನೀವೆಲ್ಲ ನೋಡಿ ಹೇಗಿದೆ ಅಂತ ಹೇಳಬೇಕಷ್ಟೆ. ಇಲ್ಲ ಸ್ಕ್ರಿಪ್ಟ್ ಕೊಟ್ಬಿಟ್ಟು ಆ್ಯಕ್ಟ್ ಮಾಡಿ ಅಂತ ನೀವು ಮಾಡ್ಬಿಡ್ತೀನಿ ಸರ್. ಈ ಸ್ಟೇಜ್ ಮೇಲೆ ಬಂದು ಹಿಂಗೆ ಮಾತಾಡಿದ್ರೆ ಭಯ ಆಗುತ್ತೆ.
ಓಕೆ.
ಎಲ್ರಿಗೂ ನಮಸ್ಕಾರ. ಇದು ನನ್ನ ಮೊದಲನೇ ಮೂವಿ. ನನಗೆ ಚಾನ್ಸ್ ಕೊಟ್ಟಿರೋ ಪ್ರೊಡ್ಯೂಸರ್ಗೆ ಮತ್ತು ಡೈರೆಕ್ಟ್ರಿಗೆ ತುಂಬ ಧನ್ಯವಾದ ಹೇಳ್ತೀನಿ. ಯಾಕಂದರೆ ತುಂಬ ಚೆನ್ನಾಗಿದೆ ಮೂವಿ, ಕಾಮಿಡಿ ಇದೆ, ಎಲ್ಲನೂ ಇದೆ, ಮಿಕ್ಸ್ ಎಮೋಷನ್ ಇದೆ. ಇದರಲ್ಲಿ ನಾನು ಇವ್ರ ಅತ್ತೆ ಮಗಳ ಕ್ಯಾರೆಕ್ಟ್ರ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿದೆ. ಎಲ್ಲರೂ ಕನ್ನಡ ಮೂವಿನ ನೋಡಿ ಹಾರೈಸಿ. ನಾವು ಫಸ್ಟ್ ಮಾಡ್ತಾ ಇದ್ದೀವಿ, ನಮಗೆಲ್ಲ ತುಂಬ ಸಪೋರ್ಟ್ ಬೇಕು, ಮಾಡಿ. Thank you.
ಈ ಸಿನಿಮಾದ ಎಷ್ಟು ಪಿಕ್ಚರ್ ನೋಡಿದ್ರಿ ಮೇಡಮ್ ನೀವು?
Sir,
ಈ ಮಂತಲ್ಲಿ ಎಷ್ಟು ಫಿಲಿಮ್ ನೋಡಿದ್ರೆ?
ಸರ್, ನೋಡ್ತಾ ಇರ್ತೀವಿ. ಯಾಕೆ ಸರ್?
ಅಲ್ಲ, ಎಲ್ಲರೂ ಮೈಕ್ ಸಿಕ್ಕರೆ ಫಿಲಿಮ್ ನೋಡಿ ನೋಡಿ ಅಂತಿರಲ್ಲ, ನೀವುಗಳೇ ನೋಡಲ್ಲ. ಸುಮ್ಮನೆ ಮೈಕ್ ಸಿಕ್ಕಾಗ ಎಲ್ಲರೂ ಅದೇ ಹೇಳಿ ನೀವು ನೋಡಿ ಎಂಕರೇಜ್ ಮಾಡಿ
ಇಲ್ಲ ಸರ್, ಖಂಡಿತ ಮಾಡ್ತೀವಿ, ಯಾಕೆ ಮಾಡಲ್ಲ. Thank you.
ಎಷ್ಟು ನೋಡಿದ್ರ ಅಂತ ಕೇಳಿದ್ರು.
ನನ್ನ ಹೆಸರು ಪಚ್ಚಿ ಅಂತ. ಪ್ರೊಡ್ಯೂಸರ್ ಮತ್ತು ನಿರ್ದೇಶಕರು ಇಬ್ಬರು ನನ್ನ ಸ್ನೇಹಿತರು ಆ್ಯಕ್ಚುಲಿ. ಅದರಿಂದ ಒಂದು ಚಿಕ್ಕ ಪಾತ್ರ ಮಾಡು ಅಂತ ಹೇಳಿದ್ದಾರೆ. ಅದರೊಂದು ಚಿಕ್ಕ ಪಾತ್ರದಲ್ಲಿ ಈ ಸಿನಿಮಾದಲ್ಲಿ ನಾನು ಅಭಿನಯಿಸಿದ್ದೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಷ್ಟೇ.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾದಲ್ಲಿ ನಮ್ಮದು ಒಂದಿದೆ ಪಾತ್ರ ಮಾಡಿದ್ದೀವಿ. ಅವಕಾಶ ಕೊಟ್ಟು ನಿರ್ಮಾಪಕರು ನಿರ್ದೇಶಕರು ನಮ್ಮ ಕಲೆಯನ್ನು ಗುರುತಿಸಿ ಕಾಮಿಡಿ ಕಿಲಾಡಿಗಳು ಆದಮೇಲೆ ಸುಮಾರು ಸಿನಿಮಾಗಳು ಮಾಡ್ಕೊಂಬರ್ತಾ ಇದ್ದೀನಿ. ನಿಮ್ಗಳಿಗೆ ಗೊತ್ತಿರೋಂಗೆ ಇವತ್ತು ರಿಲೀಸ್ ಆಗ್ತದೆ, ಈ ಥರ ಆಗ್ತಾ ಇರ್ತದೆ. ಇನ್ನೂ ಒಂದು ಗುರುತಿಸ್ಕೊಳ್ಳುವಂಥ ಪಾತ್ರ ಸಿನಿಮಾದಲ್ಲಿ ಇನ್ನೂ ಆಗಿಲ್ಲ, ಅದಕ್ಕೆ ಪ್ರಯತ್ನ ಪಡ್ತಾ ಇರುವಂಥ ಇದು ಕೂಡ ಒಂದು ಭಾಗ ನನಗೆ. ಇದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಒಳ್ಳೊಳ್ಳೆ ಲೊಕೇಶನ್ಗಳಲ್ಲಿ ಶೂಟಿಂಗ್ ಮಾಡಿದ್ದೀವಿ. ಇಟ್ಟಿಗೆಗೂಡು, ಕಬ್ಬಿನ ಗದ್ದೆ, ಕಾಡುಗಳಲ್ಲಿ ಮಧ್ಯೆ ದೊಡ್ಡ ದೊಡ್ಡ ಕಲ್ಲುಗಳು, ನೇಚರ್ ಚೆನ್ನಾಗಿದೆ. ಒಳ್ಳೊಳ್ಳೆ ಲೊಕೇಶನಲ್ಲಿ ಶೂಟಿಂಗ್ ಮಾಡಿಸಿದ್ದಾರೆ ನಮಗೆ. ಪ್ರೊಡ್ಯೂಸರ್ ಕೂಡ ಅನ್ನದಾತರು, ಒಳ್ಳೊಳ್ಳೆ ಪೇಮೆಂಟ್, ನಮ್ಗೆ ಒಡೆದೋಗಿರೋ ನನ್ನ ವಾಚ್ ಮೇಲೆ ಹಣೆಗೂ ಒಳ್ಳೆ ಪೇಮೆಂಟ್ ಕೊಟ್ಟು ನಮಗೆಲ್ಲ ಹಾರೈಸಿದ್ದಾರೆ. ಒಂದು ಜೋಡಿನೂ ಕೊಟ್ಟಿದ್ದಾರೆ. ನಾನು ಹಿಂಗಿದ್ರು ಕೂಡ ಗುಂಡು ಗುಂಡುಗಿರೋ ಹುಡುಗಿನ ಕೊಟ್ಟು, ಅದರ ಅಪ್ಪನಷ್ಟು ಗುಂಡು ಗುಂಡಾಗಿರೋ ನಮ್ಮ ಪ್ರೊಡ್ಯೂಸರೇ ಅವ್ರ ಅಪ್ಪನಾಗಿ ಶೂಟಿಂಗ್ ಮಾಡಿ ಎಲ್ಲ ಚೆನ್ನಾಗಿದೆ ಸಿನಿಮಾ. ಹಾಸ್ಯ ಅಂತ ಇದೆ, ಡಬಲ್ ಅಂದರೆ ಹಳ್ಳಿ ಸೊಗಡಲ್ಲಿ ಮಾತಾಡೋದ್ರಿಂದ ಅದು ಹಾಸ್ಯವಾಗಿರುತ್ತೆ ಹೊರತಾಗಿ ಬೇರೆ ಕೇಳಿಸ್ಕೊಳ್ಬಾರ್ದಾದಂಥ ಪದಗಳು. ಇನ್ಫ್ಯಾಕ್ಟ್ ನಿಜ ಹೇಳ್ಬೇಕು ಅಂದರೆ ನಾವು ಬೇರೆ ಬೇರೆ ಕಡೆ ನಮ್ಮ ಕೈಲಿ ಸ್ಕ್ರಿಪ್ಟ್ ಕೊಟ್ಟು ಮಾಡಿಸಿರುವಂಥ ಇದಕ್ಕಿಂತ ಏನು ಇಲ್ಲವೇ ಇಲ್ಲ. ಇಲ್ಲಿ ಸಿನಿಮಾ ತುಂಬ ಚೆನ್ನಾಗಿ ಹಳ್ಳಿ ಸೊಗಡಾಗಿದೆ, ಚೆನ್ನಾಗಿದೆ. ಪಾತ್ರ ತುಂಬ, ನನ್ನ ಪಾತ್ರನೂ ಚೆನ್ನಾಗಿದೆ, ಇಡೀ ಸಿನಿಮಾ ಕಥೆನೂ ತುಂಬ ಚೆನ್ನಾಗಿ. ನಾನು ಅಂದ್ಕೊಂಡಿದ್ದಕ್ಕಿಂತನೂ ತುಂಬ ಕಡಿಮೆನೇ, ಅಂದರೆ ಡಬಲ್ ಮೀನಿಂಗ್ ಅಂತ ಏನು ಮಾತಾಡ್ತಿದ್ರಲ್ಲ ಅಷ್ಟಿಲ್ವೇ ಇಲ್ಲ. ನಾವು ಮಾಡಿರೋದ್ರ ಮುಂದೆ ಇದು ಏನೂ ಅಲ್ಲ. ಇದು ತುಂಬ ಅಪ್ಪಟವಾಗಿದಂಥ ಹಳ್ಳಿ ಹಾಸ್ಯ ಸೊಗಡು ಸುಂದರವಾದ ಸಿನಿಮಾ, ಚೆನ್ನಾಗಿದೆ. ಎಲ್ಲರೂ ನೋಡಿ ನಮ್ಮಂಥ ಬಡ ಕಲಾವಿದರನ್ನ ಹಾರೈಸ್ಬೇಕು ಅಂತ ನಾನು ಬೇಡ್ಕೊಡ್ತೀನಿ.
ರಿಯಲ್ ಹೆಸರೇನಪ್ಪ? ಎಲ್ಲ ಗಡ್ಡಪ್ಪ ಗಡ್ಡಪ್ಪ ಅಂತ.
ನನ್ನ ಹೆಸರು ಮುತ್ತುರಾಜ್ ಅಂತ, ಮಂಡ್ಯ KR ಪೇಟೆ. ಕಾಮಿಡಿ ಕಿಲಾಡಿಗಳು ಸೀಸನ್ 1ನಲ್ಲಿ ನಾವು ನಮಗೆ ಒಬ್ಬೊಬ್ಬ ಕಲಾವಿದರಿಗೂ ಒಂದೊಂಥರ ಟೈಟ್ಲು ಕೊಟ್ಟರು. ನಾನು ಮೊದಲನೇ ಪಾತ್ರ ಮಾಡಿದ್ದು ನಮ್ಮ ತಿಥಿ ಸಿನಿಮಾದ ಗಡ್ಡಪ್ಪ ಅವರ ಇಮಿಟೇಷನ್ ಮಾಡಿದ್ದೆ. ಅದಾದ್ಮೇಲೆ ರಜನಿಕಾಂತ್ ಕಬಾಲಿ ಥರದ್ದೊಂದು ಮಾಡಿದ್ದೆ.
ಮಾಡಪ್ಪ ಒಂದು ಆಟೋ ಸೂಪರ್ ಅದು ಮಾಡು. ಏ ಅದ್ ಮಾಡು, ಮಾಡು ಮಾಡು, ಸೂಪರ್ ಅದು.
ಆಯ್ತು ಆಯ್ತು ಮಾಡ್ತೀನಿ.
ಮಾಡ್ತೀನಿ ಮಾಡ್ತೀನಿ. ಸೊ
ಸರ್, ಇದು ಪ್ರೆಸ್ ಮೀಟು, ಆಮೇಲೆ ಪ್ರತಿಭಾ ಪ್ರದರ್ಶನ ಇರುತ್ತೆ. ಈಗ ಪ್ರೆಸ್ ಮೀಟ್ ಮುಗಿಸ್ಬಿಡೋಣ.
ಖಂಡಿತ thank you ನಿಮ್ಮ ಅಭಿಮಾನಕ್ಕೆ.
ಓಕೆ,
ಆಗ್ಲಿ ಆಗ್ಲಿ. ನಾನೇ ನಿಮ್ ಗಡ್ಡಪ್ಪ ಅಂತ ಗೊತ್ತಾಗ್ಬೇಕು ಅಂದ್ರೆ ಎತ್ತಿ ತೋರಿಸ್ಬೇಕು. ಏನ್ನ ಎಣ್ಣೆ ಬಾಟ್ಲ.
ಇದು ನನ್ನ ಥರ್ಡ್ ಮೂವಿ. ಮತ್ತು ಈ ಕ್ಯಾರೆಕ್ಟರ್ನ ನನಗೆ ಕೊಟ್ಟಿದ್ದು ಶ್ರೀನಿವಾಸ್ ಸರ್ ಮತ್ತು ಪ್ರೊಡ್ಯೂಸರ್ಸ್ಗೆ ಇಬ್ರಿಗೂ thank you ಅಂತ ಹೇಳ್ತೀನಿ. ಇವರು ಆಲ್ರೆಡಿ ಹೇಳಿಬಿಟ್ರು, ಇವ್ರ ಪೇರ್ ನನ್ನ ಕ್ಯಾರೆಕ್ಟರು. ನಮ್ಮಪ್ಪ ಹಾಗೆ ನಟರಾಜ್ ಸರೇ ಮಾಡಿದ್ದಾರೆ. ಮೂವಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಥಿಯೇಟರಿಗೆ ಬಂದರೆ ನಗದೆ ಅಂತೂ ಹೋಗಲ್ಲ, ಚೆನ್ನಾಗಿ ಬಂದಿದೆ. ಥಿಯೇಟರಿಗೆ ಬಂದು ನೋಡಿ, ಹಂಗೆ ಎಲ್ರಿಗೂ ಸಪೋರ್ಟ್ ಮಾಡಿ. Thank you.
ನಿಮ್ಮ ರಿಯಲ್ ಲೈಫ್
ಅಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ತೆ ಹೇಳ್ತಾ, ನನ್ನ ಹೆಸರು ನಾಗಭೂಷಣ್ ಅಂತ. ಆ್ಯಕ್ಚುಲಿ ಪ್ರೆಸ್ ಮೀಟ್ ಅಂತ ಕೂತಿರೋದು ಇದೇ ಫಸ್ಟು. ಒಂದು ನಾಲ್ಕೈದು ಸಿನಿಮಾ ಮಾಡಿದ್ದೀನಿ ಆ್ಯಸ್ ಎ ಕೊರಿಯೋಗ್ರಫರ್, ಸಿಂಗಲ್ ಕಾರ್ಡಾಗಿ. ಸೊ ತುಂಬ ಖುಷಿ ಇದೆ. ಈ ಆಪರ್ಚುನಿಟಿ ಬಂದ್ಬಿಟ್ಟು ಕಾರ್ತಿಕ್ ಗೌಡ ಅಂತ ನಮ್ಮ ಸ್ನೇಹಿತರು, ಅವ್ರ ಕಡೆಯಿಂದ ನನಗೆ ನಟರಾಜ್ ಸರ್ ಹಾಗೆ ಜಗದೀಶ್ ಸರ್ ಪರಿಚಯ ಆಗಿತ್ತು. ಈ ಥರ ಹಿಂಗೆ ಸಿನಿಮಾ ಮಾಡ್ತಾಯಿದ್ದಾರೆ, ಸಾಂಗ್ ಮಾಡಬೇಕು ಅಂದಾಗ ಕೇಳಿಸೋದು ಸಾಂಗು ತುಂಬ ಅದ್ಭುತವಾಗಿತ್ತು. ಸೊ ಅದಾದಮೇಲೆ ಇದೇ ಆನ್ ಸ್ಪಾಟ್ ಕೊರಿಯೋಗ್ರಫಿ ಮಾಡಿದ್ದೆ. ಆ್ಯಕ್ಚುಲಿ ರಿಹರ್ಸಲ್ ಅಂತ ಏನೂ ಮಾಡಿಲ್ಲ. Madenoor Manu ಆಗಿರ್ಬೋದು, ಸಾನ್ವಿಯವ್ರು ಆಗಿರ್ಬೋದು, ಸಾರಿ ಶಿವಾನಿ ಆಗಿರ್ಬೋದು, ತುಂಬ ಅದ್ಭುತವಾಗಿ ಡೆಡಿಕೇಶನ್ ಕೊಟ್ಟು ಅದ್ಭುತವಾಗಿ ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ. ಸೊ ಲಿರಿಕಲೆಲ್ಲ ನೀವು ನೋಡಿರ್ತೀರ. ಸೊ ಎಲ್ಲರೂ ನಮ್ಮ ಕೇದಾರ್ನಾಥ್ ಕುರಿ ಫಾರಮ್ನ ನೋಡಿ ಹರಸಿ. Thank you.
Cinema ಎಲ್ಲ ಕಂಪ್ಲೀಟ್ ಮಾಡ್ತೀವಿ, ಆದರೆ ವಿತರಣೆ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ವಿತರಕರು ಹನುಮಂತ ಸರ್.
ನಮಸ್ತೆ, ನಮಸ್ಕಾರ ಎಲ್ಲರಿಗೂ. ಇದೇ ತಿಂಗಳು 30ನೇ ತಾರೀಕು ಪಿಕ್ಚರ್ ರಿಲೀಸ್ ಮಾಡ್ತಾಯಿದ್ದೀವಿ. ಸುಮಾರು ಒಂದು 100 ಚಿತ್ರಮಂದಿರದಲ್ಲಿ ರಿಲೀಸ್ ಮಾಡ್ತಾಯಿದ್ದೀವಿ. ಪ್ಲಾನ್ ಔಟ್ ಮಾಡ್ಕೊಂಡೇ ಮಾಡ್ತಾಯಿದ್ದೀವಿ. ಆಗಲೇ ಒಂದು ತಿಂಗಳಿಂದ ಪ್ರಿಪ್ರೇಷನಲ್ಲಿದ್ದೀವಿ. 30ನೇ ತಾರೀಕು ರಿಲೀಸ್ ಮಾಡ್ತಾಯಿದ್ದೀವಿ. ಇಲ್ಲ, ಎ ಬಿ ಮಾಡ್ತಾಯಿದ್ದೀವಿ ಸರ್. Thank you.